ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಮಾತನಾಡಿ ಇಂದಿಗೂ ಭ್ರೂಣ ಹತ್ಯೆ ನಿರಂತರವಾಗಿದೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ ಸಿಐಡಿಗೆ ಹಸ್ತಾಂತರ ಮಾಡಿದರೆ ಎಲ್ಲ ಭಾರ ಅದರ ಮೇಲೆ ಹಾಕಿದ್ರೆ ಏನು ಉಪಯೋಗ ಸಿಐಡಿಗೆ ಕೊಟ್ಟರೆ ಯಾರಿಗೆ ಭಯ ಇದೆ ಇವತ್ತಿಗೂ ಭ್ರೂಣ ಹತ್ಯೆ ನಡೆದಿದೆ ಕೋಲಾರದ ಘಟನೆ ಅತ್ಯಂತ ಅಮಾನ್ಯವಾಗಿದೆ ಈ ಭಾಗದಲ್ಲಿ ಪದೇ ಪದೇ ಈ ರೀತಿ ಆಗುತ್ತೆ ಘಟನೆ ಆದ ಮೇಲೆ ಅಮಾನತು ಮಾಡಿದರೆ ಏನು ಉಪಯೋಗವಾಗುತ್ತೆ ಎಲ್ಲ ಮುಗಿಸಿ ಅಮಾನತು ಮಾಡೋದ್ರಲ್ಲಿ ಏನು ಶುರತ್ವ ಇಲ್ಲ ಮಹಾದೇವಪ್ಪನವರೇ ನಿಮ್ಮ ಪೌರುಷ ಅಮಾನತ್ತು ಮಾಡೋದ್ರಲ್ಲಿ ಅಲ್ಲ ಇಂಥ ಘಟನೆ ನಡೆಯದಂತೆ ನೋಡಿಕೊಳ್ಳುವುದು ನಿಮ್ಮ ಅಡಿತ ದಕ್ಷತೆ ಇನ್ನು ಬೆಳಗಾವಿ ಘಟನೆ ಕೂಡ ಅಮಾನ್ಯವಾಗಿದೆ ಅಧಿವೇಶನ ನಡೆಯುವಾಗಲೇ ಈ ರೀತಿ ಘಟನೆ ನಡೆದಿದೆ ಕಳ್ಳ ಕಾಕರಿಗೆ ಭಯ ಇಲ್ಲ ಅನಿಸುತ್ತೆ ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಇಲ್ಲ ಜನಸಾಮಾನ್ಯರಿಗೆ ಆರ್ಥಿಕ ಹೊರೆಯಾಗಿದೆ ಜನರ ಬದುಕು ದುಸ್ತರವಾಗಿದೆ ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ಗಳಿಲ್ಲ ಅಧಿಕಾರಿಗಳಿಗೆ ಭಯ ಇಲ್ಲದಂತಾಗಿದೆ ಇದಕ್ಕೆಲ್ಲ ಕಾರಣ ಟ್ರಾನ್ಸ್ಫಾರ್ಮ್ ಕಾರಣವಾಗಿದೆ ಇವರು ಟ್ರಾನ್ಸ್ಫಾರ್ಮ್ನಲ್ಲಿ ದುಡ್ಡು ತಿಂತಿದ್ದಾರೆ ಸರ್ಕಾರ ಟ್ರಾನ್ಸ್ಫಾರ್ಮ್ಗೆ ಟಾರ್ಗೆಟ್ ಫಿಕ್ಸ್ ಮಾಡಿದ್ರು ಅಧಿಕಾರಿಗಳು ಯೋಜನೆಯಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡ್ತಾರೆ ರಾಜ್ಯದಲ್ಲಿ ಹೊಸ ಸರ್ಕಾರ ಬಂದಿದೆ ಅನಿಸ್ತಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರದ ಅವಧಿ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಬೇಕೆಂದು ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ದಾರೆ ಈ ಭ್ರೋಣ ಇಂದು ಕೂಡ ನಡೀತಾ ಇದೆ ಇಂದು ಕೂಡ ರೇಡ್ ಮಾಡ್ತಾ ಇದೆ ಇಂದು ಕೂಡ ಸಿಗ್ತಾ ಇದೆ ಅಂದ್ರೆ ಇವರು ಸಿಐಡಿ ಕೊಟ್ಟರು ಭಯ ಇದೆ ಯಾರಿಗೇನು ಭಯ ಇದೆ ಇವತ್ತು ಹತ್ಯೆ ಇದೆ ಸಿಐಡಿ ಎಲ್ಲ ಕೇಸುಗಳನ್ನು ಸಿಐಡಿ ಕೊಟ್ಟು ಅದಕ್ಕೆ ಬರ ಹಾಕಿ ಇವತ್ತು ಅದರ ಭಯನೇ ಇವತ್ತು ಇಲ್ಲ ಈಗ ಇದರದ್ದು ಕೂಡ ಸಿ ಆಡಿ ಕೊಟ್ಟಿದ್ದಾರೆ ಬೆಳಗಾವದ್ದು ಅತ್ಯಂತ ಅಮಾನ್ವೀಯ ಇಡೀ ದೇಶದಲ್ಲಿ ಗಮನ ಸೆಳೆದಿರುವಂಥದ್ದು ಒಬ್ಬ ದಲಿತ ಫ್ಯಾಮಿಲಿಗಳಿಗೆ ಈ ಥರ ವಿಧಾನಸಭೆ ನಡೆಯುವಾಗ ಸುವರ್ಣ ಸ ಸೌಧ ನಡೆಯುವಾಗ ಇಡೀ ಸರ್ಕಾರ ಅಧಿಕಾರಿಗಳು ಹಿರಿಯ ಅಧಿಕಾರಿಗಳು ಮುಖ್ಯಮಂತ್ರಿಗಳು ಎಲ್ಲರೂ ಇದ್ದಂಥ ಸಂದರ್ಭದಲ್ಲೇ ನಿರ್ಬಿಡಿಯಾಗಿ ಅಮಾನ್ವೀಯ ಕೃತಿಯನ್ನು ಇವರು ಮಾಡಿದ್ದಾರೆ ಅಂದರೆ ಇವರು ಯಾವುದು ಭಯನೇ ಇಲ್ಲ ಇವತ್ತು ಈ ಕಳ್ಳ ಕಾಕರಿಗೆ ಈ ಗರೋಡೆಕೋರ್ರಿಗೆ ಈ ಥರ ಅಮಾನುಷ್ಯವಾಗಿ ನಡ್ಕೊಳ್ಳೋಂಥವ್ರಿಗೆ ಯಾವುದೇ ಭಯ ಇಲ್ಲ ಅನ್ನೋದು ಭಾಳ ಸ್ಪಷ್ಟ ಆಗ್ತದೆ ನಾನು ಹೇಳ್ತೀನಿ ಮುಖ್ಯಮಂತ್ರಿಗಳು ತಮ್ಮ ಆರು ತಿಂಗಳ ಆಡಳಿತದ ಬಗ್ಗೆ ಆತ್ಮಾಲೋಕನ ಮಾಡ್ಕೋಬೇಕು ಅಂತ ಸರ್ ಶಕ್ತಿ ಸ್ಕೀಮ್ ಇಂಪ್ಲಿಮೆಂಟ್ ಆದಮೇಲೆ ಬರೋದು ಬಂದೇ ಇಲ್ಲ ನಾನು ಅವತ್ತು ಹೇಳಿದ್ದೀನಿ ಶಕ್ತಿ ಸ್ಕೀಮು ಇದು ಒಂದು ಆರು ತಿಂಗಳು ತಡೀರಿ ಬಸ್ಗಳು ಎಲ್ಲೆಲ್ಲಿ ಕೆಟ್ಟು ನಿಲ್ತಾವೆ ನೋಡ್ರಿ ಡೀಸೆಲ್ ಇಲ್ಲದೆ ಎಲ್ಲಿ ನಿಲ್ತಾವ ನೋಡ್ರಿ ಅಂತ ಹೇಳಿದ್ದೀನಿ ಈ ಮೂರು ತಿಂಗಳಲ್ಲಿ ಪರಿಸ್ಥಿತಿ ಇದೆ ಇನ್ನೊಂದು ಅದರಲ್ಲಿ ಅವ್ಯವಹಾರ ನಡೀತಾ ಇದೆ ಜನ ಅಕ್ಕಲಿಲ್ದೂ ಅಂದರು ಕೂಡ ಟಿಕೆಟು ಹರಿತಾ ಇದ್ದಾರೆ ರಾಜ್ಯ ಸರ್ಕಾರ ಬರೆಸ್ತದೆ ಅಂತ ಕಂಡಕ್ಟರ್ಗಳಿಗೆಲ್ಲ ಇನ್ಸೆಂಟಿವ್ ಇರೋದರಿಂದ ಇದು ಮುಖ್ಯಮಂತ್ರಿಗಳು ಮಂತ್ರಿಗಳ ಮೂಗಿನ ನೇರಕ್ಕೆ ಇದು ನಡೀತಾ ಇದೆ ವ್ಯವಸ್ಥೆಯನ್ನು ದುರುಪಯೋಗ ಮಾಡಿಕೊಳ್ಳುವಂಥದ್ದು ನಡೀತಾ ಇದೆ ಹಿರಿಯ ಅಧಿಕಾರಿಗಳು ಕೆ ಎಸ್ ಆರ್ ಟಿ ಸಿ ಹಿರಿಯ ಅಧಿಕಾರಿಗಳು ಮೌನವಾಗಿದ್ದಾರೆ ಅಂದರೆ ಯಾವುದು ಸರ್ವಿಸಸ್ಗೆ ರೆವನ್ಯೂ ಜನ್ರೇಟ್ ಆಗಬೇಕು ಅದು ಕೆ ಎಸ್ ಆರ್ ಟಿ ಸಿ ಇರ್ಬೋದು ಅಥವಾ ನಮ್ಮ ಎಸ್ ಕಾಮ್ಸ್ ಇರ್ಬೋದು ಆ ಜನ್ರೇಟ್ ಆಗುವಂಥ ಒಂದು ಕೆಲಸಕ್ಕೆ ಕೈ ಹಾಕ್ತೇನೆ ಇವರು ಈ ಥರ ಫ್ರೀ ಕೊಟ್ಟಿದ್ದರಿಂದ ಸರ್ಕಾರದ ಜವಾಬ್ದಾರಿ ಇದೆ ಇದರ ದುರುಪಯೋಗ ಆಗೋದು ಖಂಡಿತ ಒಂದು ಕಡೆ ದುರುಪಯೋಗ ಆಗ್ತಾ ಇದೆ ಇನ್ನೊಂದು ಕಡೆ ಶಾಲಾ ಮಕ್ಕಳಿಗೆ ಬಸ್ಗಳಲ್ಲಿ ಜಾಗ ಸಿಗ್ತಾ ಇಲ್ಲ ಸಾಮಾನ್ಯ ಜನರಿಗೆ ಇಲ್ಲ ಬಸ್ಗಳು ಕೊರತೆ ಇದೆ ನಮ್ಮ ಕಾಲದಲ್ಲಿ ನಾವು ನಾಲ್ಕೂವರೆ ಸಾವಿರ ಬಸ್ಗಳಿಗೆ ಅನುಮೋದನೆಯನ್ನು ನಾವು ಕೊಟ್ಟಿದ್ವಿ ಕಲ್ಯಾಣ ಕರ್ನಾಟಕ ಫಂಡು ಮತ್ತು ಬೇರೆ ಬೇರೆ ಇದರಲ್ಲಿ ನಾವು ಕೊಟ್ಟಿದ್ವಿ ಉದಾಹರಣೆಗೆ ಎನ್ ಇ ಕೆ ಎಸ್ ಆರ್ ಟಿ ನೂರು ಬಸ್ಗಳು ಕೊಟ್ಟಿದ್ವಿ ಎನ್ ಡಬ್ಲ್ಯೂ ಕೆ ಎಸ್ ಆರ್ ಟಿ ಸಿಗೂ ಕೂಡ ನೂರು ಬಸ್ಗಳನ್ನು ಕೊಟ್ಟಿದ್ವಿ ಮತ್ತು ಅಡಿಷ್ನಲ್ ಆಗಿ ಬಜೆಟಲ್ಲಿ ಕೂಡ ಹಣವನ್ನು ಇಟ್ಟಿದ್ವಿ ಅದಕ್ಕೆ ಆದರೆ ಈ ಬಜೆಟ್ ಎರಡನೇ ಬಜೆಟ್ ಬಂದ ಮೇಲೆ ಆ ಹಣವೂ ಕೂಡ ಅದರಲ್ಲಿ ಕಾಣ್ತಲ್ಲ ಎಲ್ಲ ಶಕ್ತಿ ಯೋಜನೆಗೆ ಇಟ್ಟಿದ್ದಾರೆ ಲೋಕಸಭಾ ನಾನು ಆವಾಗಲೇ ಹೇಳಿದ್ದೀನಿ ನಾನು ಆಕಾಂಕ್ಷಿನೂ ಅಲ್ಲ ಆಸಕ್ತಿನೂ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ಈಗಾಗಲೇ ಹಚ್ಚುತ್ತೆ ಅದರ ಬಗ್ಗೆ ನಾನು ಉತ್ತರವನ್ನು ಕೊಟ್ಟಿದ್ದೀನಿ ಅದು ಎತ್ನಾಲ್ವರನ್ನು ಪ್ರೈವೇಟ್ ಕೆಲಸಕ್ಕೆ ಹೋಗಿದ್ದಾರೆ ಅಂದರೆ ಸಾಂದರ್ಭಿಕವಾಗಿ ನಮ್ಮ ನಾಯಕರನ್ನು ಭೇಟಿಯಾಗ್ಬೋದು ಅಲ್ಲಿ ಏನ್ ತಪ್ಪಿಲ್ಲ ಬಿಜೆಪಿಯಲ್ಲಿ ಹಿರಿಯರನ್ನ ಕಡೆಗಣನೆ ಅಂತ ಒಂದು ಮಾತಿತ್ತು ಈಗ ರಾಮ ಮಂದಿರ ಉದ್ಘಾಟನೆಗೆ ಮುರಳಿ ಮನೋಹರ್ ಜೋಶಿ ಮತ್ತು ಅದ್ವಾಣಿ ಅವ್ರನ್ನ ನೀವು ಆರೋಗ್ಯದ ದೃಷ್ಟಿಯಿಂದ ಬರಬೇಡಿ ಅಂತ ಹೇಳಿ ಇಲ್ಲ ಅಲ್ಲಿ ಏನ್ ನಡೆದಿದೆ ಅವ್ರ ಆರೋಗ್ಯ ಹೆಂಗಿದೆ ಅನ್ನೋದು ಅಲ್ಲಿ ಅವರು ಗೊತ್ತಿದೆ ಅಲ್ಲ ನಾವು ಇಲ್ಲಿ ಕುತ್ಕೊಂಡು ಕಮೆಂಟ್ ಮಾಡಿಸ್ತಿದೆ